ನೀಲಕಂಠ ಶಿವಾಚಾರ್ಯರನ್ನು, ಶ್ರೀಮದ್ ಜಗದ್ಗುರು ಶ್ರೀ ನಂಜುಂಡ ಶಿವಾಚಾರ್ಯರನ್ನು, ಶ್ರೀಮದ್ ಜಗದ್ಗುರು ಶ್ರೀ ಶಂಕರ ಶಿವಾಚಾರ್ಯರನ್ನು ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಳ್ತಾ, ಸಕಲ ಜೀವಾತ್ಮರಿಗೆ ಲೇಸಿಂದ ಬಯಸಿದ ಅನುಷ್ಠಾನ ಮೂರ್ತಿಗಳು, ಶಾಂತ ಶಿವಗಳು, ತಪಸ್ವಿಗಳು ಆದ ಎನ್ನ ಆರಾಧ್ಯ ಗುರು ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯ ಪಾದ ಪದ್ಮಕ್ಕೆ ಅನಂತ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತೀನಿ. ಇವತ್ತಿನ ಈ 89ನೇ ಗುರುವಂದನಾ ಕಾರ್ಯಕ್ರಮದ ದಿವ್ಯ ವೇದಿಕೆಯ ಅನುವು ಮಾಡಿಕೊಟ್ಟು ಅಪ್ಪಾಜಿಗಳ ದಿವ್ಯ ಚರಿತಾಮೃತವನ್ನ ಜಗತ್ತಿಗೆ ಮುಟ್ಟಿಸುವಂತ ನಿಟ್ಟಿನಲ್ಲಿ ನಮ್ಮೆಲ್ಲಾ ಸದ್ಭಕ್ತರಿಗೆ ಅನುಭವದ ಅಮೃತವನ್ನ ಉಣಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಹೂಗಾರ ಬಂಧುಗಳ ಪಾದ ಪದ್ಮಕ್ಕೂ ಅನಂತ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನ ಸಲ್ಲಿಸ್ತೇನೆ. ಅದೇ ತೆರನಾಗಿ ನಮ್ಮ ಅಪ್ಪಾಜಿಗಳ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಅಪ್ಪಾಜಿಗಳ ದಿವ್ಯ ಚರಿತಾಮೃತದಲ್ಲಿ ಆ ಪುಣ್ಯ ಸಂಪಾದನೆ ಆಗಬೇಕನ್ನುವಂತಹ ನಿಟ್ಟಿನೊಳಗ ರಾಂಪುರ್, ಹೊಸೂರ್, ನವಲಗಿ, ಹುನ್ನೂರ್, ತೇರದಾಳ, ರಬಕವಿ, ಮಾಲಿಂಗ್ಪುರ್ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಗಳು, ಯರಗಟ್ಟಿ ಎಲ್ಲಾ ಗ್ರಾಮಗಳಿಂದ ಆಗಮಿಸಿರತಕ್ಕಂಥ ಅವರಿವರೆನದ ಜಾತಿ ಮತ ಪಂಥನದ ಎಲ್ಲಾ ಸದ್ಭಕ್ತರು ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಬಂದಿರತಕ್ಕಂಥ ನಿಮ್ಮೆಲ್ಲರ ಪಾದ ಪದ್ಮಕ್ಕೂ ತಾಯಂದಿರ ಪಾದ ಪದ್ಮಕ್ಕೂ ಅನಂತ ಅನಂತ ಕೋಟಿ ಭಕ್ತ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈಗ ಹೊಸೂರ ತಾಯಂದಿರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಾರ. ಎಲ್ಲಾ ಸದ್ಭಕ್ತರಿಗೆ ಮತ್ತೊಮ್ಮೆ ಸ್ವಾಗತ ಮತ್ತು ಸುಸ್ವಾಗತ. ಅದೇ ತೆರನಾಗಿ ನಮ್ಮೆಲ್ಲರಿಗೂ ಶಕ್ತಿಯಾಗಿರ್ತಕ್ಕಂತಹ ಈ ಕಾರ್ಯಕ್ರಮಕ್ಕೆ ಒಂದು ಪ್ರೇರಣಾದಾಯಕ ಆಗಿರ್ತಕ್ಕಂತಹ ದೇವಿ ಆರಾಧಕರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಬುದ್ಧಿ ಅಪ್ಪಾಜಿಗಳ ಪಾದ ಪದ್ಮಕ್ಕೂ ಅನಂತ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ 89ನೇ ತಿಂಗಳ ಕಾರ್ಯಕ್ರಮ ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ನೋಡ್ರಿ, ಈ ಕಾರ್ಯಕ್ರಮ ಅಲ್ಲಿ ಅಡಿಗೆ ಮಾಡಕ್ಕೆ ಸರ್ ಪ್ರಸಾದ, ನಾವೆಲ್ಲರೂ ಇಲ್ಲಿ ಅನುಭವದ ಶರಣರ ಅನುಭವದ ಅಮೃತವನ್ನ, ಅಪ್ಪಾಜಿಗಳ ಚರಿತಾಮೃತವನ್ನ ನಾವು ಇಲ್ಲಿ ನಮಗ ಜ್ಞಾನದ ಅನುಭವವನ್ನು ಉಣಸಕತ್ತಾರು. ಅಲ್ಲಿ ಪ್ರಸಾದ ಹೊಟ್ಟಿಬಾನ ನಮ್ಮ ಮಾದೇವಣ್ಣ ಬೇವೂರವರು, ಗಿರಮಲ್ಲಪ್ಪ ಸಂಕಾನಟ್ಟಿಯವರು, ಮತ್ತು ಸುಭಾಸಣ್ಣ ಹೂಗಾರ, ವಿನಾಯಕ್ ಬಂಡಿ, ಇವರೆಲ್ಲರೂ ಕೂಡ್ಕೊಂಡು ಪ್ರಸಾದ ತಯಾರು ಮಾಡಕ ಜೋರಾದ ಚಪ್ಪಾಳಿಗೆ ಬರಲಿ. ಅವರ ಸೇವೆ ಯಾವತ್ತೂ ಏನಪ್ಪಾ ಅಂತಂದ್ರೆ ಪರಮಾತ್ಮನ ಪಾದಕ್ಕೆ ಮೀಸಲಾಗಿರ್ಲಿ ಅಂತ. ಅದರ ಜೊತೆಗೆ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಪ್ರಸಾದವನ್ನ ಮಾಡಿಸಿರ್ತಕ್ಕಂತಹ ನಮ್ಮ ಸಹಪಾಠಿಗಳು, ಸಹೋದ್ಯೋಗಿಗಳಾಗಿರ್ತಕ್ಕಂತಹ ನಮ್ಮ ಬಸವರಾಜ ಷಣ್ಮುಖಪ್ಪ ಹೊಸಮನಿಯವರು ಬನಟ್ಟಿಯವರು ಬಂದಾರ. ಅವರು ಇವತ್ತಿನ ಕಾರ್ಯಕ್ರಮಕ್ಕೆ ಅಪ್ಪಾಜಿಗಳ ಪರಮ ಭಕ್ತರು. ಇಡೀ ಕುಟುಂಬ ಅಪ್ಪಾಜಿಗಳ ಒಂದು ಒಂದು ಜನ್ಮೋತ್ಸವ ಕಾರ್ಯಕ್ರಮ ಇರಲಿ, ಗುರುವಂದನ ಕಾರ್ಯಕ್ರಮ ಇರಲಿ, ಯಾವುದೇ ಇರಲಿ, ಅಪ್ಪಾಜಿಗಳ ಕಾರ್ಯಕ್ರಮಕ್ಕೆ ಏನಪ್ಪಾ ಅಂದ್ರೆ ಇಡೀ ಇಡೀ ಕುಟುಂಬ, ಹೊಸಮನಿ ಕುಟುಂಬ, ಇಡೀ ಕುಟುಂಬ ಟೊಂಕಕ್ಕೆ ಟೊಂಕ ಕಟ್ಕೊಂಡು ಬಂದು ಏನಪ್ಪಾ ಅಂತಂದ್ರೆ ನಡೆಸಿಕೊಡುವಂತಹ ಒಂದು ಯಾವ್ದಾದ್ರು ಒಂದು ಎಷ್ಟೋ ಕುಟುಂಬ ಒಳಗೆ ನಮ್ಮ ಬಸವರಾಜ ಹೊಸಮನಿಯವರ ಕುಟುಂಬನೂ ಐತಿ. ಜೋರಾದ ಚಪ್ಪಾಳೆಗೆ ಮೂಲಕ ನೀವು ಅವರಿಗೆ ಆಶೀರ್ವಾದ, ಅಪ್ಪಾಜಿಗಳ ಆಶೀರ್ವಾದ ಆಗ್ಲಿ ಅಂತಂದು ಹೇಳ್ತಾ, ಇವತ್ತಿನ ಈ ದಿವ್ಯ ಚರಿತಾಮೃತ ಬಹಳ ಮಹತ್ವವಾಗಿರ್ತಕ್ಕಂಥ ದಿವ್ಯ ಚರಿತಾಮೃತ. ಇವತ್ತಿನ ವಿಷಯ, ನಾವು ಕೆಲವೊಂದು ಜನ ನಾವು ನೋಡ್ತೀವಿ, ನಾವು ಕಣ್ಣಾರೆ ನೋಡ್ತೀವಿ. ಕೆಲವೊಂದು ಜನರನ್ನ ನಾವು ಕಣ್ಣಾರೆ ನೋಡ್ತೀವಿ, ಕೆಲವೊಂದು ಜನರ ಬಗ್ಗೆ ಕಿವಿಯಾರೆ ಕೇಳ್ತೀವಿ ನಾವು. ಅವ್ರು ಹೆಂಗಿರ್ತಾರಪ್ಪ, ಅವ್ರು ಹೆಂಗ್ ಬದುಕ್ತಿರ್ತಾರಪ್ಪ ಅಂತ ಅನ್ನೋದಂತಂದ್ರ, ಅವರು ಮಾಡಬಾರದೆಲ್ಲ ತಪ್ಪುಗಳನ್ನ ಮಾಡ್ತಿರ್ತಾರ, ಮಾಡಬಾರದೆಲ್ಲಾ ತಪ್ಪುಗಳನ್ನ ಮಾಡ್ತಿರ್ತಾರೋ. ಅವರಿಂದ ಸಾಕಷ್ಟು ಜನರ ಬದುಕು ಸತ್ಯಾನಾಶ ಆಗಿ ಹೋಗಿರ್ತತಿ, ಸರ್ವನಾಶ ಆಗಿ ಹೋಗಿರ್ತತಿ. ಆದ್ರೂ ಕೂಡ ಅವ್ರು ಹೆಂಗ ಬದುಕ್ತಿರ್ತಾರಪ್ಪ ಅಂತಂದ್ರ, ತಾವ ಸರಿ, ತಮ್ಮದೇ ಸರಿ, ತಾವು ಹೇಳಿದ್ದ ಸರಿ, ನಮ್ಮಿಂದನ ಆಗ್ಬೇಕು, ನಾವು ಹೇಳಿದಂಗನ ಆಗ್ಬೇಕು ಅನ್ನುವಂತಹದ್ದನ್ನ ಅವರು ಬದುಕ್ತಿರ್ತಾರೆ. ಹೆಂಗ ಬದುಕ್ತಿರ್ತಾರಪ್ಪ? ದೌರ್ಜನ್ಯ ಮಾಡ್ತಾ, ದಬ್ಬಾಳಿಕೆ ಮಾಡ್ತಾ, ಅಹಂಕಾರದಿಂದ, ದರ್ಪದಿಂದ ಬೆಳೀತಿರ್ತಾರೋ, ಮಜಾ ಮಾಡ್ಕೋತ ಬದುಕ್ತಿರ್ತಾರ. ಇದು ಒಂದು ಜನ. ಇನ್ನೊಂದು ಜನ, ಇನ್ನೊಂದು ಭಕ್ತರು, ಇನ್ನೊಂದು ಜನ ಬದುಕ್ತಿರ್ತಾರೆ. ಹೆಂಗಪ್ಪ ಅಂತಂದ್ರ, ಅವ್ರು ಯಾವತ್ತು ದಯೆ, ಕರುಣೆ, ಅನುಕಂಪದಾಗ ಬದುಕ್ತಿರ್ತಾರೆ. ಪರೋಪಕಾರಕ್ಕಾಗಿ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿರ್ತಾರೆ. ಸತ್ಸಂಗಕ್ಕಾಗಿ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿರ್ತಾರೆ. ಪರಮಾತ್ಮನ ಸ್ಮರಣೆ ಮಾಡ್ತಿರ್ತಾರೆ. ಕಾಯಕ ಆಯ್ತು, ತಮ್ಮ ಜೀವನ ಆಯ್ತು, ಮತ್ತೊಬ್ಬರು ಬ್ಯಾಡಪ್ಪ ಉಸಾಬರಿ, ನಾವಾತು, ನಮ್ಮ ಕೆಲಸ ಆಯ್ತು, ನಮ್ಮ ಸ್ಮರಣ ಆಯ್ತು ಅನ್ನುವಂಥದ್ದು ಬದುಕ್ತಿರ್ತಾರೋ. ಅವ್ರ ಜೀವನದಾಗ ನೀವು ಹಕ್ಕು ನೋಡಿದ್ರಪ್ಪ ಅಂತಂದ್ರ, ಎಂತ ಕಷ್ಟದ ಜೀವನವನ್ನ ಅನುಭವಿಸಿರ್ತಾರಪ್ಪ ಅಂತಂದ್ರೆ ರೀ, ಭಯಂಕರ ದುಃಖಮಯ ಜೀವನವನ್ನ ಅನುಭವಿಸ್ತಿರ್ತಾರ. ಅವರು ಪಡಬಾರದ ಕಷ್ಟಗಳನ್ನ ನೀವು ಏನಾದ್ರೂ ಇಂಥವ್ರನ್ನ ನೋಡಿದ್ರಪ್ಪ ಅಂತಂದ್ರ, ಯಪ್ಪ ಈ ಜೀವನ ಬ್ಯಾಡಪ್ಪ, ಸಾಕಪ್ಪ ಈ ನಮ್ ಬದುಕು, ದೇವರ ಪರಮಾತ್ಮ ನಮ್ಮನ್ನ ಕರ್ಕೊಂಡು ಬಿಡಪ್ಪ ಅಂತನ್ನುವಂತ ಮಟ್ಟಿಗೆ ಅವ್ರ ಜೀವನವನ್ನ ಅನುಭವಿಸ್ತಿರ್ತಾರೆ. ನೋಡ್ರಿ, ದುರಹಂಕಾರದಿಂದ ದರ್ಪದಿಂದ ಬದುಕ್ತಿರ್ತಾರೋ, ಅವ್ರು ಮಜಾ ಮಾಡ್ಕೋತ ಬದುಕ್ತಿರ್ತಾರೋ. ಇಲ್ಲಿ ಪರಮಾತ್ಮನ ಸದ್ಗುರುವಿನ ಸೇವೆ ಮಾಡ್ಕೋತ ಬದುಕ್ತಿರ್ತಾರ, ದುಃಖಮಯ ಜೀವನವನ್ನು ಅನುಭವಿಸ್ತಿರ್ತಾರ. ನಿಮ್ಮ ಕಣ್ಣು ಮುಂದೆ ಎಲ್ಲ ಇವು ಘಟನೆಗಳು ನಡೀತಿರ್ತಾವ.
ಯಾಕೆ ಹಿಂಗ, ಯಾಕೆ ನೀಲಕಂಠೇಶ್ವರ ಪರಮಾತ್ಮ ಈ ರೀತಿ ಮಾಡ್ತಾನೋ, ಒಳ್ಳೆಯವ್ರಿಗೆ ಯಾಕೆ ಎಷ್ಟು ಕಷ್ಟ ಕೊಡ್ತಾನೋ, ತ್ರಾಸ ಕೊಡ್ತಾನೋ, ತೊಂದರೆ ಯಾಕೆ ಮಾಡ್ತಾನೋ ಅಂತಂದು ಹೇಳಿ ನೀಲಕಂಠೇಶ್ವರ ಪರಮಾತ್ಮ ಯಾಕೆ ಹಿಂಗ್ ಮಾಡ್ತಾನಪ್ಪ ಅಂತಂದು ಹೇಳಿ ಒಮ್ಮೆ ವಿಚಾರ ಮಾಡಕ್ಕಾಗ್ಲಿ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳನ್ನ ನಾನು ಒಮ್ಮೆ ಕೇಳಿಬಿಟ್ಟಿರಿ. ಇದು ನಡೆದಿರ್ತಕ್ಕಂಥ ಘಟನೆ ಇದು. ಮಲ್ಲಿಕಾರ್ಜುನ ಅಪ್ಪಗಳನ್ನ ಕೇಳಿದೆ ರೀ, ಯಾಕ್ರಿ ಅಪ್ಪ ಅಂತನ್ಯ. ನೋಡ್ರಿ, ಸದ್ಗುರು ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ತಪಸ್ವಿಗಳು, ಮಹಾತ್ಮರು. ಸದ್ಗುರು ಸಿದ್ಧಾರೂಢರು ತಪಸ್ವಿಗಳು, ಮಹಾತ್ಮರು. ಅವ್ರ ಜೀವನ ಚರಿತ್ರೆಯನ್ನು ನೀವು ತೆಗೆದು ನೋಡ್ರೆ ಅವ್ರ ದುಃಖಮಯ ಜೀವನ, ಸಂಕಟಮಯ ಜೀವನ, ತ್ರಾಸಮಯ ಜೀವನ. ನಾನು ಒಮ್ಮೆ ಹೋಗಿ ಕೇಳಿದ್ನಿ ಮಲ್ಲಿಕಾರ್ಜುನ ಅಪ್ಪಗಳನ್ನ. ಅವಾಗ ಅಂದ್ರ ಅವ್ರು, ನೀವು ಕೇಳೋದು ಸರಿ ಐತಿಪ್ಪ, ಯಾಕೆ ಇಷ್ಟು ಕಷ್ಟ ರೀ ಅಪ್ಪ, ನೀವೆಲ್ಲ ತಪಸ್ವಿಗಳು, ಚಿಟಿಗಿ ಹೊಡೆದ್ರ ಪಾರಾಗ್ಬೋದ್ರಿ, ಹೆಂಗ್ರಿ ಅಪ್ಪ ಅಂತಂದಾಗ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ಸ್ವತಃ ಹೇಳಿದ್ರು. ಏನ್ ಹೇಳಿದ್ರಪ್ಪ ಅಂತಂದ್ರ, ಈ 84 ಲಕ್ಷ ಜೀವರಾಶಿ ದಾಟಿ ಬಂದೈತ್ಲ ಈ ಮನುಷ್ಯ ಜನ್ಮ ಸಾಮಾನ್ಯ ಅಲ್ಲಪ್ಪ, ಬಾಳ ಬಾಳ ಅಂದ್ರ ಬಾಳ ಅಸಮಾನತೆಯಿಂದ ಕೂಡೈತಿ ಈ ಪ್ರಪಂಚ, ವೈವಿಧ್ಯಮಯದಿಂದ ಕೂಡೈತಿ ಈ ಪ್ರಪಂಚ, ಮೋಸದಿಂದ ಕೂಡೈತಿ ಈ ಪ್ರಪಂಚ ಅಂತ ಹೇಳ್ರ. ಮತ್ತ ಮುಂದೆ ಹೋಗಿ ಎರಡನೇ ಪಾಯಿಂಟ್ ಏನ್ ಹೇಳ್ರಪ್ಪ ಅಂದ್ರ, ಇದಕ್ಕೆಲ್ಲಾ ಮುಖ್ಯ ಕಾರಣ ಏನಪ್ಪಾ ಅಂದ್ರ ಕರ್ಮ ಭೋಗ ಅಂತ ಹೇಳಿದ್ರು. ಕರ್ಮ ಭೋಗ, ಈ ಕರ್ಮ ಭೋಗ ಅನ್ನುವಂಥದ್ದು ಹೆಂಗೈತಪ್ಪ ಅಂತಂದ್ರ ರೀ, ಸರ್ವಸಂಗ ಪರಿತ್ಯಾಗಿಗಳನ್ನು ಕೂಡ ಬಿಟ್ಟಿಲ್ಲ ಅಂತ ಹೇಳ್ರಿ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು. ಸರ್ವಸಂಗ ಪರಿತ್ಯಾಗಿಗಳನ್ನು ಬಿಟ್ಟಿಲ್ಲ. ಈ ಭೂಮಿ ಮ್ಯಾಲ ಶರೀರವನ್ನು ಹೊತ್ಕೊಂಡು ಬಂದಿರತಕ್ಕಂತಹ ಅವ್ರ ಧರ್ಮ ದೇವಾನು ದೇವತೆಗಳಿರ್ಲಿ, ಧರ್ಮ ಸಂಸ್ಥಾಪಕರಿರ್ಲಿ, ಮಹರ್ಷಿಗಳಿರ್ಲಿ, ಋಷಿಮುನಿಗಳಿರ್ಲಿ, ತಪಸ್ವಿಗಳು ಯಾರೇ ಇರಲಿ, ಅವರು ಈ ಕರ್ಮ ಭೋಗವನ್ನ ಅನುಭವಿಸಲೇಬೇಕು, ಭೋಗಿಸಲೇಬೇಕಪ್ಪ ಅಂತ ತನ್ನ ಮಾತನ್ನು ಹೇಳಿದರು. ಕರ್ಮ ಭೋಗಕ್ಕ ಬಹಳ ಮಹತ್ವ ಐತಿ. ಕರ್ಮ ಭೋಗ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮ ಭೋಗವನ್ನ ಈ ಜನ್ಮದಾಗ, ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮ ಭೋಗವನ್ನ ಮುಂದಿನ ಜನ್ಮದಾಗ. ಆದ್ರೆ ಮಲ್ಲಿಕಾರ್ಜುನ ಅಪ್ಪಗಳು ಏನ್ ಹೇಳಿದ್ರಪ್ಪ ಅಂತಂದ್ರೆ, ಮುಂದಿನ ಜನ್ಮದಾಗ ಏನಿಲ್ಲ, ಇವತ್ತಿನ ಮಾಡಿದ್ ಇವತ್ತ, ಎಡಗೈಯಾಗ ಮಾಡಿದ ಬಲಗೈಯಾಗ, ಬಲಗೈಯಾಗ ಮಾಡಿದ್ದು ಎಡಗೈಯಾಗ ಅನ್ನುವಂಥ ಮಾತನ್ನ, ಎಚ್ಚರಿಕೆಯ ಮಾತನ್ನ ಹೇಳಿದ್ರು ನಮ್ಮ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು. ಕರ್ಮ ಭೋಗ ಯಾರನ್ನು ಬಿಟ್ಟಿಲ್ಲಪ್ಪ, ಹಂಗ ನಾನು ಬಿಟ್ಟಿಲ್ಲ. ನೀವು ಒಂದು ಒಳ್ಳೆ ಮನಸ್ಸಿನಿಂದ ಒಳ್ಳೆ ಕರ್ಮಗಳನ್ನ ನೀವು ಮಾಡಿದ್ರಪ್ಪ ಅಂತಂದ್ರ ನಿಮ್ಮ ಜನ್ಮ ಜನ್ಮಾಂತರದ ಏನು ಒಂದು ಪಾಪದ ಕರ್ಮಗಳು ಏನಕ್ಕಾವು ಸುಟ್ಟು ಹೊಕ್ಕಾವು, ನಿಮಗೆ ಬರ್ತಕ್ಕಂಥ ದುರ್ಮಾರ್ಗಗಳು ಏನಪ್ಪಾ ದೂರಕ್ಕಾವು. ಅದಕ್ಕೆ ಒಳ್ಳೆ ಮನಸ್ಸಿಂದ ಒಳ್ಳೆ ಕರ್ಮಗಳನ್ನ ಮಾಡ್ರಿ. ಎಲ್ಲಾ ಶರಣರು ಹೇಳಿರ್ತಕ್ಕಂಥದ್ದ ಬಹಳ ಒಳ್ಳೆಯ ವಾಕ್ಯಪ್ಪ ಅಂತಂದು ಹೇಳಿ ಸ್ವತಃ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು, ದೊಡ್ಡ ಅಪ್ಪಗಳು ಕೂಡ ಇದನ್ನ ಹೇಳ್ಯಾರು. ನೀವು ಒಳ್ಳೆ ಮನಸ್ಸಿನಿಂದ ಒಳ್ಳೆ ಕರ್ಮಗಳನ್ನು ಮಾಡಿದ್ರಪ್ಪ ಅಂತಂತಂದ್ರ ನಿಮಗೆ 3 ಪಟ್ಟು ಒಳ್ಳೇದಾಗ್ತದ, ಕೆಟ್ಟದ್ದು ಮಾಡಿದ್ರಪ್ಪ ನಿಮ್ಗೆ 6 ಪಟ್ಟು ಕೆಟ್ಟದಾಗ್ತದೆ, ಎಚ್ಚರಿಕೆ ಇರ್ಲಿ ಅಂತನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದರು ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು. ಅದಕ್ಕೆ ಕರ್ಮ ಭೋಗ, ಹೆಂಗೈತಪ್ಪ ಅಂತಂದ್ರ ನಾವು ಅನುಭವಿಸಲೇಬೇಕು. ಕರ್ಮ ಮುಗಿಲಾರ್ದಂಥದ್ದದ. ನಾವು ಒಳ್ಳೆ ಮನಸ್ಸಿಂದ ಒಳ್ಳೆ ಕರ್ಮಗಳನ್ನ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಇಂಥ ಸತ್ಸಂಗದ ಕಾರ್ಯಕ್ರಮದೊಳಗೆ ನಾವು ಪಾಲ್ಗೊಳ್ಬೇಕು. ಸದ್ಗುರುವಿನ ಸೇವೆಯನ್ನ ಮಾಡ್ಬೇಕು. ಸತ್ಸಂಗದಿಂದ ಮನಸ್ಸು ಹಗುರಾಗ್ತದ, ಸತ್ಸಂಗದಿಂದ ಮನಸ್ಸು ಶುದ್ಧಿ ಆಗ್ತದ, ಬುದ್ಧಿ ಶುದ್ಧಿ ಆಗ್ತದ. ಸತ್ಸಂಗದಿಂದ ಸತ್ಯ ಗೊತ್ತಾಕತ್ರಿ. ಯಾವುದು ಸತ್ಯ, ಯಾವ್ದು ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳು ಎಂಥ ಮಹಾತ್ಮರು ಅನ್ನೋದು ಹೆಂಗ ಗೊತ್ತಾಗತೈತಿ? ಇವತ್ತು ಈ ಗುರುವಂದನ ಕಾರ್ಯಕ್ರಮದಿಂದ ಜಗತ್ತಿಗೆ ಗೊತ್ತಾಗತೈತ್ರಿ. ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳ ತಪಶಕ್ತಿ ಹೆಂಗ, ಬಂಗಾರ ಹೆಂಗ ವರಿ ಹಚ್ತಾರಲ್ಲ ಹಂಗ ಎಲ್ಲಾ ನಿಮ್ಮ ಸದ್ಭಕ್ತರನ್ನ ಇವತ್ತಿನ ದಿನ ವರಿಗೆ ಹಚ್ಚಿದಾಗ ಏನು ಇವತ್ತು ಕಾರ್ಯಕ್ರಮಗಳು ಮೂಡ್ತಾ ಬಂದಾವು. ಇವತ್ತಿನ ಈ ದಿವ್ಯವಾದ ಕಾರ್ಯಕ್ರಮದೊಳಗೆ ನೀವೆಲ್ಲರೂ ಪಾಲ್ಗೊಂಡಿರಿ. ಮತ್ತೊಮ್ಮೆ ನಿಮ್ಮ ಪಾದಕ್ಕೆ ಅನಂತ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನ ಸಲ್ಲಿಸ್ತೀನಿ. ಇಲ್ಲಿ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಸದ್ಭಕ್ತರು ಬಂದಾರ. ರಬಕವಿಯಿಂದ, ಬನಹಟ್ಟಿಯಿಂದ ಶರಣರು ಬಂದಾರ. ಅವರಿಗೆ ಗುರುನಾಥ ಮಲ್ಲಿಕಾರ್ಜುನ ಶಂಕರಾನಂದ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟ ಅವರಲ್ಲಿ ಇರ್ತಕ್ಕಂಥ ಎಲ್ಲಾ ದುಃಖ ದುಮ್ಮಾನಗಳನ್ನ ದೂರ ಮಾಡ್ಲಿಪ್ಪ ಪರಮಾತ್ಮ ಅಂತಂದು ಹೇಳಿ ಬೇಡಿಕೊಳ್ಳುತ್ತಾ ಇವತ್ತಿನ ಈ ದಿವ್ಯ ಚರಿತಾಮೃತವನ್ನ ಮುಗಿಸಿ ಮುಂದಿನ ಕಾರ್ಯಕ್ರಮವನ್ನು ಚಿದಾನಂದ ಚಿಂಚಖಂಡಿ ಅವರಿಗೆ ಕೊಡಿಸ್ತೀನಿ.